ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನೊಂದು ಸ್ವರಚಿತ ದೇಶಭಕ್ತಿ ಗೀತೆಯೊಂದನ್ನು ಹಾಡ್ತಾ ಇದ್ದೀನಿ. ಶೀರ್ಷಿಕೆ ನಮ್ಮನ್ನಗಲಿದ ಸ್ವಾತಂತ್ರ್ಯ ವೀರರು. ಎಂತೆಂಥ ಮಹನೀಯರು ಜನ್ಮ ತಾಳಿ ಹೆಜ್ಜೆ ಮೂಡಿಸಿ ಗುರುತು ಬಿಟ್ಟು ಹೋಗಿಹರು. ಆ ಗುರುತ ಅಳಿಸಲಾಗದು ನಕ್ಷತ್ರ ಪುಂಜ ಬೆಳಗುವರೆಗೂ, ಸೂರ್ಯ ಚಂದ್ರ ಅಳೆವವರೆಗೂ, ಹಿಮಾಲಯವು ಇರುವವರೆಗೂ, ಗಂಗೆ ಯಮುನೆ ಹರಿವವರೆಗೂ. ಎಂತೆಂಥ ಮಹನೀಯರು ಜನ್ಮ ತಾಳಿ ಹೆಜ್ಜೆ ಮೂಡಿಸಿ ಗುರುತು ಬಿಟ್ಟು ಹೋಗಿಹರು. ಇಂದಿನ ದಿನವು ಸಾವಕಾಶದೆ ಸ್ವಾತಂತ್ರ್ಯ ರುಚಿಯ ಅನುಭವಿಸುತ್ತಿರುವೆವು. ಇದು ಯಾರ ಋಣ? ಇದು ಯಾರ ತ್ಯಾಗದ ಪ್ರತಿಫಲ? ಅಯ್ಯೋ ಕ್ಷಮಿಸಿ ಮರೆತೆವಿಂದು ಸ್ವೇಚ್ಛಾಚಾರದ ಮೈಮರೆವಿನಿಂದ. ಎಂತೆಂಥ ಮಹನೀಯರು ಜನ್ಮ ತಾಳಿ ಹೆಜ್ಜೆ ಮೂಡಿಸಿ ಗುರುತು ಬಿಟ್ಟು ಹೋಗಿಹರು. ಕಾರಾಗೃಹದ ಗೋಡೆ ಮೇಲೆ ಅವರು ಬರೆದ ಸ್ವಾತಂತ್ರ್ಯ ಗೀತೆ ಅಲ್ಲೇ ಕುಳಿತು ದೂರ ದಿಟ್ಟಿಸಿ ಆಗಸದಾಚೆ ಕಂಡ ಕನಸು. ಬ್ರಿಟಿಷರಿಂದ ಪಕ್ಕೆ ಎಲುಬು ಮುರಿಸಿಕೊಂಡು ಸುರಿಸಿ ರಕ್ತ. ಅಯ್ಯೋ ಕ್ಷಮಿಸಿ ಮರೆತೆವಿಂದು ನಿಮ್ಮ ತ್ಯಾಗದ ಬಾಳ ಕೊಡುಗೆ. ಎಂತೆಂಥ ಮಹನೀಯರು ಜನ್ಮ ತಾಳಿ ಹೆಜ್ಜೆ ಗುರುತು ಮೂಡಿಸಿ ಬಿಟ್ಟು ಹೋಗಿಹರು. ಧ್ವಜಾರೋಹಣ ಮಾಡುವಾಗ ತ್ರಿವರ್ಣ ಧ್ವಜವು ನಲಿಯುವಾಗ ನೀವೆಲ್ಲ ನೆನಪಾದಿರಿ, ಹಸಿರಾದ ಹೆಸರಾದಿರಿ. ವರ್ಷ ಪೂರ್ತಿ ವ್ಯರ್ಥದಿಂದ ಸಮಯ ನಾವು ಕಳೆದುಕೊಂಡು ಅಯ್ಯೋ ಕ್ಷಮಿಸಿ ಅಂದು ಮಾತ್ರ ತೋರಿಕೆಗೆ ನೆನಪಾದಿರಿ. ಎಂತೆಂಥ ಮಹನೀಯರು ಜನ್ಮ ತಾಳಿ ಹೆಜ್ಜೆ ಮೂಡಿಸಿ ಗುರುತು ಬಿಟ್ಟು ಹೋಗಿಹರು.
ನೇಣು ಕುಡಿಕೆಗೆ ಧೃತಿಗೆಡದಿರಲು ವಂದೇ ಮಾತರಂ ಧ್ವನಿಯು ಏರಲು ಭಾರತಾಂಬೆಗೆ ಹಾರವಾದಿರಿ, ರಕ್ತ ಜ್ವಾಲೆಗೆ ತೈಲವಾದಿರಿ. ನಿಮ್ಮ ತ್ಯಾಗಕ್ಕೆ ಬೆಲೆ ಇಲ್ಲ, ನಿಮ್ಮ ಮೌಲ್ಯವು ನುಚ್ಚು ನೂರೇ. ಅಯ್ಯೋ ಕ್ಷಮಿಸಿ ಮರೆತೆವಿಂದು ನೀವು ಚೆಲ್ಲಿದ ರಕ್ತಬಿಂದು. ಎಂತೆಂಥ ಮಹನೀಯರು ಜನ್ಮ ತಾಳಿ ಹೆಜ್ಜೆ ಮೂಡಿಸಿ ಗುರುತು ಬಿಟ್ಟು ಹೋಗಿಹರು, ಆ ಗುರುತಾಳಿಸಲಾಗದು ನಕ್ಷತ್ರ ಪುಂಜ ಬೆಳಗುವರೆಗೂ ಸೂರ್ಯ ಚಂದ್ರ ಅಳವವರೆಗೂ ಹಿಮಾಲಯವು ಇರುವವರೆಗೂ ಗಂಗೆ ಯಮುನೆ ಹರಿವವರೆಗೂ. ಎಂತೆಂಥ ಮಹನೀಯರು ಜನ್ಮ ತಾಳಿ ಹೆಜ್ಜೆ ಮೂಡಿಸಿ ಗುರುತು ಬಿಟ್ಟು ಹೋಗಿಹರು. ಸ್ವಾತಂತ್ರ್ಯಕ್ಕಾಗಿ ಮಡಿದ, ನಮಗೆ ಗೊತ್ತೇ ಇಲ್ಲದ ಎಷ್ಟೋ ಜನ ಮಹಾನುಭಾವರಿಗೆ ಈ ಗೀತೆಯನ್ನು ಅರ್ಪಿಸ್ತೀನಿ. ಧನ್ಯವಾದಗಳು.